ಸರ್, ನಮಗೆ ತುಂಬ ಸಂತೋಷ ಆಗಿದೆ. ಯಾಕೆ ಅಂದರೆ ನಮ್ಮ ಜನಪ್ರಿಯ ಶಾಸಕರು, ನೆಲಮಂಗಲನ ಒಂದು ಅಭಿವೃದ್ಧಿ ಗುರಿಯನ್ನು ತಗೊಂಡೋಗುವಂಥ ಶಾಸಕರನ್ನ ನಾನು ಇತಿಹಾಸದಲ್ಲಿ ನೋಡಿಲ್ಲ. ಅಂಥ ಶಾಸಕರು ನಮಗೆ ಸಿಕ್ಕಿದ್ದಾರೆ. ಇವತ್ತು ನುಡಿದಂತೆ ನಡೀತಾರೆ ನಮ್ಮ ಶಾಸಕರು. ಇವತ್ತು ಸಾವಿರದ ನೂರ ಐವತ್ತು ಕೋಟಿಯಿಂದ ಸಾವಿರದ ಇನ್ನೂರು ಕೋಟಿವರೆಗೂ ಅಭಿವೃದ್ಧಿ ಕೆಲಸವನ್ನು ಕಂಪ್ಲೀಟ್ ಮಾಡಿದ್ದಾರೆ ನೆಲಮಂಗಲ ತಾಲೂಕಲ್ಲಿ. ಇವತ್ತು ನಮಗೆ ಎನ್ ಡಿ ಎ ಅಧ್ಯಕ್ಷರನ್ನ ಕೊಟ್ಟಿದ್ದಾರೆ. ಅವ್ರು ಏನು ಗುರಿ ಇಟ್ಕೊಂಡಿದ್ದಾರೆ, ನಾವು ಅದೇ ಥರ ಗುರಿ ಇಟ್ಕೊಂಡು ನಮ್ಮ ಶಾಸಕರನ್ನ, ಯಾಕೆ ಅಂದರೆ ನಾವು ನಮ್ಮ ಶಾಸಕರ ಅಭಿವೃದ್ಧಿಯನ್ನು ನೋಡಿ, ನಮ್ಮ ಶಾಸಕರು ಮಾಡ್ತಾರಂಥ ಕೆಲಸವನ್ನು ನೋಡಿ ನಾವು ಯೋಜನಾ ಪ್ರಾಧಿಕಾರಿಗೆ ಒಂದು ಮಾದರಿಯಾಗಿ ಕೆಲಸ ಮಾಡಬೇಕು ಅಂತ ನನ್ನ ಆಸೆ ಇದೆ. ನಾನು ಮಾಡೇ ಮಾಡ್ತೀನಿ. ಯಾಕೆ ಅಂದರೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನಮ್ಗೆ ಅಧಿಕಾರ ಕೊಟ್ಟಿದೆ. ಸಿದ್ದರಾಮಯ್ಯನವರು ನಮ್ಗೆ ಅಧಿಕಾರ ಕೊಟ್ಟವ್ರೆ, ಡಿ ಕೆ ಶಿವಕುಮಾರ್ ಅವರು ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ನಮ್ಮ ಎಮ್ ಎಲ್ ಸಿ ರವಿಯಣ್ಣವರು ನಮಗೆಲ್ಲ ಇದು ಮಾಡಿ ನಮ್ಮ ನಾಗರಾಜ್ ಅವರು, ಎಂ ಕೆ ನಾಗರಾಜ್ ಅವ್ರನ್ನೇ ಅಧ್ಯಕ್ಷನ್ ಮಾಡಬೇಕು ಅಂತ ಮಾಡಿದ್ದಾರೆ. ನಾವು ಅವರ ಹಿಂದೆ, ಯಾಕೆಂದರೆ ನಾನು ಸಹ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ ಐದು ವರ್ಷ ನಿಕಟಪೂರ್ವ ಕೆಲಸ ಮಾಡಿದ್ದೀನಿ. ಒಕ್ಕಲಿಗರ ಸಂಘದ ಅಧ್ಯಕ್ಷನಾಗಿ ನಾಲ್ಕು ವರ್ಷ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ಈಗ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ನಾನು ಮಾದರಿಯಾಗಿ ಮಾಡ್ತೀನಿ. ನಮ್ಮ ಶಾಸಕರು ನಮ್ಮ ಜನಾಂಗದ ಎಲ್ಲ ಜನಾಂಗಕ್ಕೂ ಒಂದು ಒಳ್ಳೆಯ ಇದನ್ನು ಎಲ್ಲರಿಗೂ ಮಾಡಬೇಕು ಅಂತ ಒಂದೊಂದು ಇದನ್ನು ಕೊಡ್ತಾ ಇದ್ದಾರೆ ಎಲ್ಲರಿಗೂ ಅಷ್ಟೇ. ಇವತ್ತು ಹಿಂದಿನ ನಾರಾಯಣಗೌಡರಿಗೆ ಕೊಟ್ಟಿದ್ದರು ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನ, ಅವರು ಒಂದೂವರೆ ವರ್ಷ ಕಂಪ್ಲೀಟ್ ಮಾಡಿದ್ರು. ಅವರಾದಮೇಲೆ ಇವ್ರು ನನಗೆ ಕೊಟ್ಟಿದ್ರು, ಅವರು ಒಳ್ಳೆ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ನಮಗೂ ಒಂದು ಅವಕಾಶ ಕೊಟ್ಟಾಗ ನಾವು ಒಳ್ಳೆ ಕೆಲಸ ಮಾಡ್ತೀನಿ, ನಮ್ಮ ಶಾಸಕರಿಗೆ ಒಂದು ಒಳ್ಳೆಯ ಹೆಸರು ತರುವಂಥದ್ದು ಮಾಡ್ತೀನಿ. ನಮ್ಮ ಶಾಸಕರು ಯಾಕೆ ಅಂದರೆ ನಮ್ಮ ಮೇಲೆ ಇಟ್ಟಿರೋಂಥ ನಂಬಿಕೆ, ಗೌರವನ ಯಾವತ್ತೂ ನಾವು ತೆಗೆಯೋದಿಲ್ಲ. ನಾವು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಸರ್, ಬೂದಾಳು ಅಧ್ಯಕ್ಷರಾಗಿ
ಬೂದಾಳ ಬೂದಾಳ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಒಂದು ತಳಮಟ್ಟದಲ್ಲಿ, ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೆಲಸ ಮಾಡಿದ್ರಿ. ಈಗ ತಾಲೂಕು ಮಟ್ಟದಲ್ಲಿ ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ನಿಮ್ಮ ಗುರಿ ಏನಿದೆ?
ಸರ್, ಖಂಡಿತವಾಗ್ಲೂ ನಮ್ಮ ಗುರಿ ಇರೋದು ಇವತ್ತೇನು ನಮಗೆ ಯಾಕೆಂದರೆ ನನಗೆ ಅನುಭವ ಇದೆ, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಹತ್ತತ್ತು ಸಾವಿರ ಹನ್ನೆರಡು ಸಾವಿರ ಖಾತೆಗಳಾಗಿಲ್ಲ. ಇವತ್ತೇನು ಇನ್ನೂರೈವತ್ತು ಮೀಟ್ರಲ್ಲಿ ಕನ್ವರ್ಷನ್ ಕೊಡ್ತಾಯಿದ್ದಾರೆ ನಮ್ಮ ಯೋಜನಾ ಪ್ರಾಧಿಕಾರದಿಂದ ಇನ್ನೂರೈವತ್ತು ಮೀಟ್ರ್ ಮಾಡಿದ್ದಾರೆ. ನಮ್ಮ ಶಾಸಕರನ್ನ, ನಮ್ಮ ಡಿ ಕೆ ಶಿವಕುಮಾರ್ ಅವ್ರನ್ನ, ಸಿದ್ದರಾಮಯ್ಯ ಅವ್ರನ್ನ ಇಟ್ಕೊಂಡು ಐನೂರು ಮೀಟ್ರ್ ಮಾಡುವಂಥ ಕೆಲಸವನ್ನು ಮಾಡಿದ್ರೆ ಇವತ್ತೇನು ಅರ್ಧ ಮೀಟ್ರಲ್ಲಿ ನಮ್ಮ ಗ್ರಾಮ ಠಾಣೆಗಳಲ್ಲಿ ಮನೆ ಕಟ್ಟಿರುವಂಥ ಎಲ್ಲನೂ ಪ್ಲ್ಯಾನಿಂಗ್ ಸಿಗುತ್ತೆ, ಲೋನ್ ಸಿಗುತ್ತೆ, ಪ್ರತಿಯೊಂದು ಸಿಗುತ್ತೆ. ಅದನ್ನು ಮಾಡಬೇಕು ಅಂತ ನನ್ನ ಗುರಿ ಇದೆ. ನಮ್ಮ ತುಮಕೂರು ರೋಡಲ್ಲಿ ಯಾಕೆಂದರೆ ಎರಡೂ ಸೈಡು ಇವತ್ತು ಗ್ರೀನ್ ಬೆಲ್ಟ್ ಅಂತ ಮಾಡಿದ್ದಾರೆ. ಅದನ್ನು ಒಂದು ಚೇಂಜ್ ಆಫ್ ಅಂತ ಮಾಡಿದ್ರೆ ಎರಡೂ ಹೈವೇನ ಒಂದೊಂದು ಕಿಲೋಮೀಟ್ರ್ ಮಾಡಿದ್ರೆ ಕಮರ್ಷಿಯಲ್ಲು ಮತ್ತು ಹೌಸಿಂಗ್ ಕೊಟ್ಟರೆ ಒಂದು ಅಭಿವೃದ್ಧಿ ಆಗುತ್ತೆ, ಒಳ್ಳೆ ನಮಗೆ ಸರ್ಕಾರಕ್ಕೂ ಒಳ್ಳೆ ಯೋಜನೆಯನ್ನು ಕೊಟ್ಟಂಗೆ ಆಗುತ್ತೆ ಅಂತ ನಮ್ಮ ತುಮಕೂರು ರೋಡ್ ಇರ್ಬೋದು, ಕುಣಿಗಲ್ ರೋಡ್ ಇರ್ಬೋದು, ಮಧುರೆ ರೋಡ್ ಇರ್ಬೋದು, ಯಾವುದೇ ಒಂದು ಇದನ್ನಾಗಲಿ ಮಾಡೋಕ್ಕೆ ನಾನು ಮಾಡೇ ಮಾಡ್ತೀನಿ. ಯಾಕೆ ಅಂದರೆ ನನಗೆ ಅನುಭವ ಇದೆ, ನಮ್ಮ ಎಮ್ ಎಲ್ ಅವರು ಇದ್ದಾರೆ, ಸರ್ಕಾರ ಇದೆ, ಅದರಿಂದ ನಾನು ಮಾಡೋಕ್ಕೆ ನನಗಂತೂ ತುಂಬ ಕೆಲಸ ಮಾಡೋದರಲ್ಲಿ ಹುಮ್ಮಸ್ಸಿದೆ. ಯಾಕೆಂದರೆ ನಾನು ಗ್ರಾಮ ಪಂಚಾಯತಿಲಿ ಇವತ್ತು ಒಂದು ಐದು ಫ್ಲೋರು ನಾಲ್ಕು ಫ್ಲೋರ್ ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಕಟ್ಸಿದ್ದೀನಿ, ಒಂದು ಹದಿನೈದು ನೀರಿನ ಘಟಕ ಮಾಡಿದ್ದೀನಿ, ಒಂದೆರಡು ಸ್ಕೂಲ್ ಮಾಡಿದ್ದೀನಿ.
ಹೌದು, ತಾಲೂಕಲ್ಲಿ ಹೆಗ್ಗುರ್ತು.
ಆಮೇಲೆ ಒಂದು ಐದು ಎಕರೆ ಜಮೀನನ್ನ ಗೋಮಾಳದಲ್ಲಿ ಇಂಡಸ್ಟ್ರಿಯಲ್ಲಿ ಇರೋದ್ರಿಂದ ನಮ್ಮ ಗ್ರಾಮ ಪಂಚಾಯತಿಗೆ ಐದು ಎಕರೆ ಕೊಡಿ ಅಂತ ಡಿ ಸಿ ಅವ್ರನ್ನ ಕೇಳಿದ್ದೆ. ಅವ್ರು ಐದು ಎಕರೆ ಜಮೀನು ಕೊಟ್ಟಿದ್ದಾರೆ. ಇವತ್ತು ಒಂದೂವರೆ ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಜಮೀನನ್ನು ನಮ್ಮ ಗ್ರಾಮ ಪಂಚಾಯತಿ ಹೆಸರಲ್ಲಿ ಪಾಣಿ ಮಾಡಿ ಇಟ್ಟಿದ್ದೀವಿ. ಆದ್ರೆ ಏನಾದರೂ ಒಂದು ಮಾದರಿಯಾಗಿ ನಮ್ಮ ಯೋಜನಾ ಪ್ರಾಧಿಕಾರದಲ್ಲಿ ಮಾಡಬೇಕು. ಅಧಿಕಾರಿಗಳನ್ನೆಲ್ಲ ಒಂದು ಮೀಟಿಂಗ್ ತಗೊಂಡು ಗಣ್ಯಕ್ಕೆ ತಗೊಂಡು ಅವ್ರನ್ನೆಲ್ಲ ಒಗ್ಗೂಡಿಸ್ಕೊಂಡು ಇವತ್ತು ನಮ್ಮೆಲ್ಲರೂ ಕೊಟ್ಟಿದ್ದಾರೆ. ಇಡೀ ನೆಲಮಂಗಲ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಜನತೆಗೆ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಅವರು ನನ್ನ ಅಧ್ಯಕ್ಷನ ಮಾಡಿದ್ದಾರೆ, ಅವ್ರಿಗೆ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಶಾಸಕರನ್ನ ನನ್ನ ಜೀವನ ಇರೋವರೆಗೂ ನಾನು ಮರೆಯೋದಿಲ್ಲ. ಅವ್ರಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
Thank you.
Sir ನಮಸ್ಕಾರ.
ಇವತ್ತು ನಮ್ಮ ನೆಲಮಂಗಲ ತಾಲೂಕು ಯೋಜನಾ ಪ್ರಾಧಿಕಾರಕ್ಕೆ ನಾಗರಾಜಣ್ಣ ಅಧ್ಯಕ್ಷ ಆಗಿದ್ದಾರೆ. ಈ ಸಂದರ್ಭದಲ್ಲಿ ಅವ್ರು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ, ಕಾಂಗ್ರೆಸ್ ಮುಖಂಡರು ಕಣೆಗೊಂಡಳ್ಳಿ ಗ್ರಾಮ ಪಂಚಾಯತಿಗೆ. ಇವತ್ತು ತುಂಬ ಖುಷಿ ಆಗ್ತದೆ ನಮ್ಮ ನಾಗರಾಜಣ್ಣವರು ಅಧ್ಯಕ್ಷ, ಎನ್ ಡಿ ಎ ಅಧ್ಯಕ್ಷರಾಗಿರೋಂಥದ್ದು. ಯಾಕೆಂದರೆ ತುಂಬ ತಳಮಟ್ಟದಿಂದ ಅವರು ಒಂದು ಪಕ್ಷನ ಕಟ್ಟಿ ಬೆಳೆಸಿದ್ರು. ಸತತ ಹದಿನೈದು ವರ್ಷದಿಂದ ನಮಗಿಲ್ಲಿ ಯಾವುದೇ ಕಾಂಗ್ರೆಸ್ ಆಡಳಿತ ಇರಲಿಲ್ಲ. ಈ ಒಂದು ಸಂದರ್ಭದಲ್ಲಿ ಅವರು ತಳಮಟ್ಟದಿಂದ ಪ್ರತಿಯೊಂದು ಗ್ರಾಮಕ್ಕೆ ತೆರಳಿ ನಮ್ಮ ಶಾಸಕರೇನಿದ್ದಾರೆ ಅವ್ರ ಜೊತೆಗೂಡಿ ತಳಮಟ್ಟದಿಂದ ಪಕ್ಷನ ಬಲ ಬಲಪಡಿಸಿ ಪ್ರತಿಯೊಬ್ಬರನ್ನು ಪಕ್ಷಕ್ಕೆ ಕರೆತಂದು ತುಂಬ ದುಡಿದಿದ್ದಾರೆ.
ಹೌದು.
ಅವ್ರಿಗೆ ಈ ಒಂದು ಸ್ಥಾನಮಾನ ಸಿಗಬೇಕಿತ್ತು, ಸಿಕ್ಕಿದೆ. ತುಂಬ ಸಂತೋಷ ಆಗ್ತಾ ಇದೆ ಸರ್. ಈ ಒಂದು ಸಂದರ್ಭದಲ್ಲಿ ಅವರು ಈ ಒಂದು ಏನು ಕೊಟ್ಟಿದ್ದಾರೆ ಈ ಒಂದು ಸ್ಥಾನಕ್ಕೆ ಅವರು ಖಂಡಿತ ಒಂದು ಅವರ ಶಕ್ತಿ ಮೀರಿ ನ್ಯಾಯ ಒದಗಿಸ್ಕೊಡ್ತಾರೆ ಅಂತ ನಮಗೆಲ್ಲ ನಂಬಿಕೆ ಇದೆ.